ಅಯ್ಯೋ, ಇದೇನು ಹಿಂಗಾಗೋಯ್ತಲ್ಲ, ಮಧ್ಯ ರೋಡ್ನಲ್ಲಿ ಬಂದು ಸಿಗಾಕೊಂಡಂಗಾಯ್ತು. ಈ ಗಾಡಿ ಸ್ಟಾರ್ಟೇ ಆಗ್ತಾ ಇಲ್ಲ, ಏನು ಮಾಡೋದು? ಸದ್ಯ ಇವ್ರು ಯಾರೋ ಮೆಕ್ಯಾನಿಕ್ ಬಂದರು, ಇಲ್ಲಾಂದಿದ್ರೆ ಈ ಗಾಡಿ ಏನು ಮಾಡಬೇಕಾಗಿತ್ತೋ ಏನೋ. ಈ ಮಳೆ ಬೇರೆ ಒಂದೇ ಸಮ ಹುಯ್ತಾ ಇದೆ. ಸುಷ್ಮನ್ ಬೇರೆ ಬೆಳಿಗ್ಗೆನೇ ಬರ್ತೀನಿ ಅಂತ ಹೇಳಿದ್ದೆ, ಅವಳು ಎಷ್ಟು ಕಾಯ್ತಾ ಇದ್ದಾಳೋ ಏನೋ ನನಗೋಸ್ಕರ ಪಾಪ. ಏನಪ್ಪ, ಇನ್ನೂ ಎಷ್ಟೊತ್ತಾಗುತ್ತಪ್ಪ? ಏನಾಗಿದೆ ಗಾಡಿ?
ಅಣ್ಣವ್ರೆ, ಇನ್ನೂ ಜಾಸ್ತಿ ಹೊತ್ತಾಯ್ತದೆ ಕಣಣ್ಣವ್ರೆ. ಏನಾಗೋದು, ಮಳೆಯಾಗೆ ನೀರೆಲ್ಲ ತುಂಬ್ಕೊಬಿಟ್ಟದೆ, ಇಂಜಿನ್ಗೆಲ್ಲ ನೀರು ಹೋಗ್ಬಿಟ್ಟದೆ ಕಣಣ್ಣವ್ರೆ. ಹ್ಞೂ ಸಿ ಎಲ್ಲ ನೋಡಬೇಕು ಇದನ್ನ. ಇಲ್ಲಿ ರಿಪೇರಿ ಮಾಡೋಕೆ ಆಯ್ತದೋ ಇಲ್ವೋ ಗೊತ್ತಿಲ್ಲ ಕಣಣ್ಣಯ್ಯ. ಹ್ಞೂ ತಗೊಂಡೋಗ್ಬೇಕು. ಹ್ಞೂ ಶಾಪ್ ಹತ್ರ ತಗೊಂಡೋಗಿ ಎಲ್ಲ ಬಿಚ್ಚಿ ನೋಡ್ಬೇಕು ಕಣಣ್ಣ. ಹ್ಞೂ ಇಲ್ಲಿ ಯಾಕೋ ಇದು ಸರಿ ಬರ್ತಾ ಇಲ್ಲ. ಹ್ಞೂ ಯಾಕೋ ಸರಿ ಹೋಯ್ತಿಲ್ಲ ಅನಿಸ್ತದೆ.
ಏನು, ಹೌದಾ? ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ ಈಗ? ಈ ಮಳೆ ಬೇರೆ ನಿಲ್ತಾನೇ ಇಲ್ಲ.
ಅಣ್ಣವ್ರೆ, ಎಲ್ಲೋಗ್ಬೇಕಿತ್ತು? ಎಲ್ಲಿಂದ ಬರ್ತಿದ್ದೀರಿ?
ಅಯ್ಯೋ, ನಾನು ಇಲ್ಲೇ ಕಣಪ್ಪ, ಪಕ್ಕದೂರಿಂದ ಬರ್ತಿದ್ದೀನಿ. ಇಲ್ಲಿ ರಾಮೇಗೌಡ್ರ ಮನೆಗೆ ಹೋಗ್ಬೇಕಿತ್ತು. ಅವ್ರು ನಮ್ಮ ಮಾವನವರು, ನಮ್ಮ ಮಾವನ ಮನೆಗೆ ಹೋಗ್ಬೇಕಿತ್ತು.
ಓ, ರಾಮೇಗೌಡ್ರು ಮನೆಯವರೇ ನೀವು? ರಾಮೇಗೌಡ್ರು ಅಳಿಯನೇ? ಗೊತ್ತಿಲ್ಲ ಕಣಣ್ಣಯ್ಯ, ನಾನು ಈ ಊರಿಗೆ ಹೊಸ್ದಾಗಿ ಬಂದೀವ್ನಿ. ಹ್ಞೂ ಮೆಕ್ಯಾನಿಕ್ ಸಾಪ್ ಇಕ್ಕಿವ್ನಿ ನಾನು. ಹ್ಞೂ ಹೊಸ್ದಾಗಿ ಬಂದೀವ್ನಿ, ಅದಕ್ಕಾಗಿ ನೀವು ಯಾರು ಅಂತ ನಂಗೆ ತಿಳಿಲಿಲ್ಲ. ಹ್ಞೂ ರಾಮೇಗೌಡ್ರು ಬರ್ತಾರೆ. ಹ್ಞೂ ಏನಾದರೂ ಕೆಲಸ ಇದ್ರೆ ನಮ್ಮ ಹತ್ರನೇ ಬಂದು ಮಾಡಿಸ್ಕೊಂಡು ಹೋಗ್ತಾರೆ. ಹ್ಞೂ ರಾಮೇಗೌಡ್ರು ಅಳಿಯನೇ ನೀವು? ಅಯ್ಯೋ, ಹಿಂಗೆ ಮಳೆ ಯಾಕೆ ನೆಂದಿರಿ? ಹ್ಞೂ ಸರ್ ನಡೀರಿ, ಹ್ಞೂ ನಾನೇ ಬಿಟ್ಟು ಬರ್ತೀನಿ.
ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ಇನ್ನೂ ಎಷ್ಟು ದೂರ ಇದೆ, ನೀನು ಯಾಕೆ ಬರ್ತೀಯ? ಗಾಡಿ ರೆಡಿ ಆದರೆ ನಾನೇ ಹೋಗ್ಬಿಡ್ತೀನಿ.
ಇಲ್ಲ ಕಣಣ್ಣಯ್ಯ, ಇದು ಈಗಲೇ ರೆಡಿ ಆಗಲ್ಲ ಅನಿಸ್ತದೆ. ಯಾಕೋ ಇಂಜಿನ್ಗೆಲ್ಲ ನೀರು ಹೋಗಿರೋದ್ರಿಂದ ಹಿಂಗಾಗದೆ ಗಾಡಿ. ಎಲ್ಲ ಬಿಚ್ಚಿ ನೋಡಬೇಕು, ನೀರೆಲ್ಲ ತೆಗಿಬೇಕು.
ಹೌದಾ? ಅಯ್ಯೋ, ಏನು ಮಾಡೋದು, ನನ್ನ ಹೆಂಡತಿ ಬೇರೆ ಅಲ್ಲಿ ಕಾಯ್ತಾ ಇರ್ತಾಳೆ ಪಾಪ. ಫೋನ್ ಮಾಡೋಣ ಅಂದರೆ ಫೋನ್ ಕೂಡ ನೀರಲ್ಲಿ ಬಿದ್ದೋಯ್ತು.
ಹ್ಞೂ ಹೆಂಗೋ ಬಿಡಿ, ನಿಮ್ಮ ಪ್ರಾಣ ಉಳ್ದಿದ್ದೆ ಹೆಚ್ಚಲ್ವೇ. ಫೋನ್ ಹೋದ್ರೆ ಹೋಗ್ಲಿ ಬಿಡೋಣಯ್ಯ.
ಹ್ಞೂ ಕಣಪ್ಪ, ಹೆಂಗೋ ನೀನು ದೇವ್ರಂಗೆ ಬಂದು ನನ್ನ ಕಾಪಾಡಿದೆ, ಅದು ಅಲ್ಲದೆ ನನ್ನ ಗಾಡಿನೂ ಕಾಪಾಡಿದೆ. ಫೋನೊಂದು ಕೈಗೆ ಸಿಗಲಿಲ್ಲ, ಕೊಚ್ಕೊಂಡು ಹೋಗೇ ಬಿಡ್ತು. ಹೆಂಗೋ ನೀನು ನನ್ನನ್ನು ಕಾಪಾಡ್ದಲ್ಲ, ನೀನೇ ನನ್ನ ಪಾಲಿನ ದೇವರು ಕಣಪ್ಪ. ಇಲ್ಲ ಅಂದಿದ್ರೆ ನಾನು ಈ ನದಿಲಿ ಅದು ಎಲ್ಲಿ ಕಚ್ಕೊಂಡು ಹೋಗ್ತಿದ್ನೋ ಏನೋ.
ಅಯ್ಯೋ ಪರವಾಗಿಲ್ಲ ಬಿಡಿ, ಯಾರಾದ್ರೇನು ಅಲ್ಲ, ಕೊಚ್ಕೊಂಡು ಹೋಗೋರ್ನ ಸುಮ್ಮನೆ ನೋಡ್ಕೊಂಡು ನಿಂತ್ಕೊಳಕ್ಕಾಯ್ತದ? ನಮ್ಮ ಕೈಯಲ್ಲಾಗಿದ್ದ ಪ್ರಯತ್ನ ನಾವು ಮಾಡಬೇಕು ಅಲ್ಲ ಅಣ್ಣ. ನೀವ್ಯಾಕೆ ಈ ಮಳೆಯಾಗ ಬರೆಯೋಕೆ ಬರೋಕೆ ಹೋದ್ರಿ? ಮಳೆ ನಿಂತ ಮ್ಯಾಗೆ ಒಸಿ ಬಂದಿದ್ರಾಗಿರೋದು. ಕೆರೆ ಎಲ್ಲ ತುಂಬವಲ್ಲ, ಕೆರೆ ಎಲ್ಲ ತುಂಬಿ ಹರಿತಾವೆ. ಹ್ಞೂ
ಹ್ಞೂ ಹೌದು, ಆದರೆ ಏನು ಮಾಡೋದು, ನನ್ನ ಹೆಂಡತಿ ಪ್ರೆಗ್ನೆಂಟ್ ಕಣಪ್ಪ, ತುಂಬಿದ ಬಸ್ರಿ. ಅವಳು ನನ್ನ ನೋಡಬೇಕು ಅಂತ ಅಂದ್ಲು, ಅದಕ್ಕೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ದೆ.
ಓ ಹೌದಣ್ಣಯ್ಯ, ಹ್ಞೂ ಸರಿ ಬಿಡಿ ಹಂಗಾರೆ. ಎಂಟ್ರು ಕರೀದ್ಮೇಲೆ ಬರ್ದೇ ಇರೋಕ್ಕಾಗತ್ತೆ. ಹಂಗೇನಾದ್ರು ಬರ್ದೆ ಹೋದ್ರೆ ಅದಕ್ಕೆ ಈ ಪ್ರವಾಹ ಏನು, ಇನ್ನು ದೊಡ್ಡ ಪ್ರವಾಹನೇ ಬಂದ್ಬಿಡ್ತದೆ ಮನೆಯಾಗೆ ಅಲ್ಲೂರ.
ನೀನು ಸರಿ ಕಣಪ್ಪ, ಚೆನ್ನಾಗಿ ಕಾಮಿಡಿ ಮಾಡ್ತೀಯ.
ಇನ್ನೇನಣ್ಣಯ್ಯ, ಈ ಎಂಟಿದಿರ್ ಕಾಟವ ನಾನು ನೋಡಿಲ್ವೇ? ಹ್ಮ್, ನಾನು ಅನ್ಭವಿಸ್ತಾ ಇದ್ದೀನಿ ಕಣ್ರಿ. ಹ್ಞೂ, ನನ್ನ ಮದುವೆಯಾಗಿ ಐದು ವರ್ಷ ಆಯಿತು. ಹ್ಞೂ, ನಾನು ಅನ್ಭವಿಸ್ತಾ ಇದ್ದೀನಿ. ಹ್ಞೂ, ಎಂಟಿದಿರ್ ಕಾಟವ ತಾಳಕ್ಕಾಗಲ್ತು. ಅಯ್ಯೋ, ನಾವು ಏತಿ ಅಂದ್ರು ಪ್ರೀತಿ ಅಂತವೆ.
ಏನಿಲ್ಲ ಕಣಪ್ಪ, ನನ್ನ ಹೆಂಡತಿ ಆ ಥರ ಏನಿಲ್ಲ, ಅವಳು ತುಂಬ ಒಳ್ಳೆಯವಳು.
ಹೌದೇನಣ್ಣಯ್ಯ, ಹ್ಞೂ, ಒಳ್ಳೇದಾಗ್ಲಿ.
ವಾ, ಅಲ್ಲಿ ಅಳಿಯಂದ್ರಲ್ವೇ ನಿಂತಿರೋದು? ಅಯ್ಯೋ ದೇವ್ರೆ, ಮಳೆಯಾಗೆ ಹೆಂಗೆ ನಿಂತವ್ರಲ್ಲ. ಗಾಡಿ ಏನೋ ರಿಪೇರಿ ಆದಂಗೆ ಆದತೆ. ಅಯ್ಯೋ, ಈ ಮಳೆಯಾಗೆ ಗಾಡಿಯಾಗೆ ಯಾಕೆ ಬರೋಕ್ಕೆ ಹೋದ್ರು? ತಡಿ ಹೋಗಿ ನೋಡುಮ. ಅಳಿಯಂದ್ರೆ, ಅಳಿಯಂದ್ರೆ, ಓಹ್ ಮಾವ, ಅಳಿಯಂದ್ರೆ ಏನಾಯಿತು? ಯಾಕೆ ಇಲ್ಲಿ ನಿಂತಿದ್ದೀರಿ?
ಓ ರಾಮೇಗೌಡ್ರೆ, ನಮಸ್ಕಾರ.
ಯಾರು ಯಾರದು?
ನಾನ್ ಕಣಣ್ಣಯ್ಯ, ಸುಬ್ಬ.
ಓ ಸುಬ್ನೋ, ಓ ಏನ್ಲ, ಏನಾಗದೆ ನಮ್ಮ ಅಳಿಯಂದ್ರು ಗಾಡಿ?
ಅಯ್ಯೋ, ಅದ್ ಯಾಕೆ ಕೇಳಿರಿ ಗೌಡ್ರೆ, ನಾನು ಹೊಸಿ ಬರೋ ತಡವಾಗಿದ್ರು ನಿಮ್ಮ ಒಳಿಯಂದ್ರು ಈ ಗಾಡಿ ಸಮೇತ ಹ್ಮ್, ಕೆರೆಯಾಗೆ ಕೊಚ್ಕೊಂಡು ಹೋಯ್ತಿದ್ರು ಕಣಿ ಅವಳಿ. ಹ್ಮ್.
ಹಾಂ, ಏನ್ಲಾ, ಏನ ಹೇಳ್ತಿದ್ಯಾ ನೀನು? ಅಳಿಯಂದ್ರೆ ಏನು ಹೇಳ್ತಾವ ನೀನು? ಏನಾಯ್ತು ನಿಮಗೆ? ಏನಾಯ್ತು ಅಳಿಯಂದ್ರೆ? ಹ್ಞೂ ಕಣ್ ಮಾವ, ದೇವರಂಗೆ ಇವ್ರು ಬಂದು ನನ್ನ ಕಾಪಾಡಿಬಿಟ್ರು. ಸರಿಯಾದ ಸಮಯಕ್ಕೆ ಇವ್ರು ಬರದೇ ಹೋಗಿದ್ದಿದ್ರೆ ನಾನು ಇಷ್ಟೊತ್ತಿಗೆ ಯಾವ ನದಿಲಿ ಕೊಚ್ಕೊಂಡು ಹೋಗ್ತಾ ಇದ್ನೋ ಏನೋ. ಅಯ್ಯೋ, ಇದು ಯಾಕೆ ಹಿಂಗೆ ಹೇಳಿರಿ ಅಳಿಯಂದ್ರೆ? ಬಿಡ್ತು ಅನ್ರಿ. ಏನಾಯ್ತು ಅಳಿಯಂದ್ರೆ? ಅದೇ ಮಾವ, ಸುಷ್ಮಾಗೆ ಹೇಳಿದ್ದೆ ಬೆಳಗ್ಗೆನೆ ಬರ್ತೀನಿ ಅಂತ, ಅವಳು ನನ್ನ ನೋಡಬೇಕು ಅಂತಿದ್ಲು. ಹಾಗಾಗಿ ನಾನು ಮನೆಗೆ ಬೆಳಗ್ಗೆನೆ ಬಿಟ್ಟೆ. ಆದರೆ ಇಲ್ಲಿ ಬರ್ತಾ ಬರ್ತಾ ನೀರು ಜಾಸ್ತಿ ಆಯಿತು, ಮಳೆ ಜಾಸ್ತಿ ಆಯ್ತಲ್ವಾ, ಇಲ್ಲಿ ಕೆರೆ ತುಂಬಿರೋದು ನನಗೆ ಗೊತ್ತಿಲ್ಲ. ಹಾಗಾಗಿ ನಾನು ಫಾಸ್ಟಾಗಿ ಬರ್ತಾ ಇದ್ದೆ. ಆದರೆ ಗಾಡಿ ಸ್ವಲ್ಪ ಸ್ಪ್ರೆಡ್ ಆಗಿ ಕೆಳಗೆ ಬಿದ್ದೆ. ಇನ್ನೇನು ನಾನು ಕೊಚ್ಕೊಂಡು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಈ ಅಪ್ಪ ಬಂದು ನನ್ನ ಕಾಪಾಡಿದ್ರು, ಗಾಡಿನೂ ಕಾಪಾಡಿದ್ರು. ಹೌದು ಅಳಿಯಂದ್ರೆ, ಮಗ ಒಂದೇ ಸಮ ನಿಮ್ಮನ್ನ ನೆನ್ಸ್ಕೊಂಡು ಅಳ್ತಾ ಅವಳೆ ಅಲ್ಲಿ, ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ. ಅಲ್ಲ ಅಳಿಯಂದ್ರೆ, ಹಿಂಗೆಲ್ಲ ಆಗದೆ ಅಂತ ಒಂದು ಫೋನಾರ ಮಾಡಿ ಹೇಳೋದಲ್ವ? ಅಯ್ಯೋ, ಫೋನ್ ಮಾಡೋಕ್ಕೆ ಫೋನ್ ಇದ್ರೆ ತಾನೇ ಮಾವ. ನಾನು ಕೆಳಗಡೆ ಬಿದ್ದಾಗ ಫೋನು ಕೆರೆಯಲ್ಲಿ ಕೊಚ್ಕೊಂಡು ಹೋಯಿತು. ಏನು ಫೋನ್ ಕೊಚ್ಕೊಂಡು ಹೋಯ್ತಾ? ಅಯ್ಯೋ, ಹೋದ್ರು ಹೋಗ್ಲಿ ಬುಡಿ ಅಳಿ ಅಂದರೆ. ಹ್ಞೂ, ಗಂಡಾಂತರ ಫೋನಾಗು ಹೋಗದೆ. ಹ್ಞೂ, ಹೆಂಗೋ ನಿಮಗೇನು ಅಪಾಯ ಆಗಲಿಲ್ವಲ್ಲ, ದೇವರು ನಮ್ಮ ಕಾಪಾಡ್ಬಿಟ್ಟ, ದೇವ್ರು ನಮ್ಮ ಕೈ ಬಿಡಲಿಲ್ಲ. ಅಯ್ಯಪ್ಪ ದೇವ್ರೆ, ಏನು ಮಾಡೋದು, ಹಿಂಗೆಲ್ಲ ಆಗೋಯ್ತು ಹೇಳಿ ಅಂದರೆ. ಸರಿ ನಡೀರಿ, ಮನೆಗೆ ಹೋಗುಮ. ಅದು ಮಾವ, ಗಾಡಿ ಸುಬ್ಬ, ಗಾಡಿ ರಿಪೇರಿ ಆಯ್ತೇನ್ಲ? ಏನಾಗೋದೆ?
ಅಯ್ಯೋ ಇಲ್ಲ ಕಣ್ಗೌಡ್ರೆ, ಇದು ಹೊಸಿ ಲೇಟ್ ಆಯ್ತದೆ. ನಾನು ನಮ್ಮ ಅಂಗಡಿ ಹತ್ರ ತಕೊಂಡೋಗಿ ಹೊಸಿ ಇಂಜಿನೆಲ್ಲ ಬಿಚ್ಚಿ ನೋಡಬೇಕು. ಇಂಜಿನ್ಗೆಲ್ಲ ನೀರು ನುಗ್ಗದೆ ಅಂತ ಕಾಣ್ತದೆ. ಇದು ಇವಾಗೆ ರಿಪೇರಿ ಆಗೋಕ್ಕಿಲ್ಲ. ನೀವು ಒಂದ್ಕಿತ ಒಂದು ಕೆಲಸ ಮಾಡಿ, ಹಿಂಗೆ ನೀವು ಹೋಗ್ಬಿಡಿ. ಇಲ್ಲಿ ಯಾವ್ದು ಇವಾಗ ಆಟಕ್ಕೂ ಆಟನೂ ಏನು ಸಿಗೋಕ್ಕಿಲ್ಲ. ಮಳೆ ಅಲ್ವಿ, ಯಾರು ಬರೋಕ್ಕಿಲ್ಲ ಇವಾಗ. ನೀವು ಹಿಂಗೆ ನಡ್ಕೊಂಡು ಹೋಗ್ಬಿಡ್ರಿ ಮನೆಯಾಗೆ. ನಾನು ಗಾಡಿ ರಿಪೇರಿ ಮಾಡಿ ಮನ್ತಕ್ಕೆ ತಂದ್ಕೊಡ್ತೀನಿ. ಈಗಲೇ ಇದಾಗಕ್ಕಿಲ್ಲ. ನಾನು ಅವಾಗಿಂದ ನೋಡ್ತಾ ಇದೀನಿ, ಇದು ಯಾಕೋ ಸರಿ ಹೋಯ್ತಿಲ್ಲ. ಒಂದು ಕೆಲಸ ಮಾಡಿ, ಸುಮ್ಮನೆ ಹಿಂಗೆ ಯಾಕೆ ಎಲ್ಲರೂ ಮಳೆಯಲ್ಲಿ ನೆನೆಯೋದು, ನಾನು ತಳ್ಕೊಂಡು ಹೋಯ್ತೀನಿ, ಇಲ್ಲೇ ಅನ್ನ ಹತ್ರ ಮನೆ, ನಾನು ತಳ್ಕೊಂಡು ಹೋಗಿ ಗಾಡಿ ರಿಪೇರಿ ಮಾಡಿ ನಿಮ್ಮ ಮನೆಯಾಗೆ ತಂದು ಬಿಡ್ತೀನಿ. ನೀವು ನೀವು ನಿಮ್ಮ ಅಳಿಯಂದ್ರನ್ನ ಕರ್ಕೊಂಡು ಮನೆಯಾಗ ಹೋಗಿ. ಏಟೊತ್ತಿಂದ ಪಾಪ ನಿಮ್ಮ ಅಳಿಯಂದ್ರು ಮಳೆಯಾಗೆ ನೆಂದಿದ್ದಾರೆ. ಹ್ಞೂ
ಸರಿ ಕಣ್ಲ ಸುಬ್ಬ, ಹಂಗೆ ಮಾಡು. ಹ್ಞೂ, ಗಾಡಿ ರಿಪೇರಿ ಆದ್ಮ್ಯಾಕೆ ಮನೆ ತಕ್ಕೆ ತಂದು ಕೊಟ್ಬಿಡಪ್ಪ. ಆಮೇಲೆ ಸುಬ್ಬ, ನಿನ್ನ ಉಪಕರಣ ನಾನು ಈ ಜನ್ಮ ಪೂರ್ತಿ ಮರೆಯೋಕ್ಕಿಲ್ಲ ಕಣ್ಲ. ನಮ್ಮ ಅಳಿಯಂದ್ರು ಪ್ರಾಣ ಉಳಿಸಿ ನೀನು ದೇವರಾಗ್ಬಿಟ್ಟೆ ಕಣ್ಲ.
ಅಯ್ಯೋ, ಇದು ಯಾಕೆ ಹಿಂಗೆಲ್ಲ ಮಾತಾಡಿರಿ ಗೌಡ್ರೆ? ಏ ಸುಮ್ಕಿರಿ.
ಹ್ಞೂ ಕಣ್ಲ ಸುಬ್ಬ, ನೀನು ಬರೀ ನನ್ನ ಅಳಿಯಂದ್ರ ಪ್ರಾಣ ಮಾತ್ರ ಉಳಿಸಿಲ್ಲ, ನನ್ನ ಮಗಳು ಪ್ರಾಣನೂ ಉಳಿಸ್ಬಿಟ್ಟೆ ಕಣಪ್ಪ. ಹ್ಞೂ, ನನ್ನ ಮಗಳು ಅಳಿಯಂದ್ರ ಮೇಲೆ ಜೀವನೇ ಮಾಡ್ಕೊಂಡವಳೆ. ಹ್ಞೂ, ಒಂದೇ ಸಮ ಅವರು ಬಂದಿಲ್ಲ ಅಂತ ಹ್ಞೂ ಒಂದೇ ಸಮ ಅಳ್ತಾವಳು ಕಣಪ್ಪ. ತುಂಬಿದ ಬಸ್ರಿ ಬೇರೆ. ಹ್ಞೂ, ಅದಕ್ಕೆ ನಾನೇ ನೋಡ್ಕೊಂಡು ಹೋಗಮ್ಮ ಅಂತ ಬಂದೆ. ಅಯ್ಯೋ ಮಾವ, ಹೌದಾ? ಸುಷ್ಮಾ ಈಗ ಹೇಗಿದ್ದಾಳೆ ಮಾವ? ನನ್ನೇ ನೆನ್ಸ್ಕೊಂಡು ಹೇಳ್ತಾವಳ. ಛೇ, ಫೋನ್ ಮಾಡಿ ಹೇಳೋಣ ಅಂದರೆ ನನ್ನ ಫೋನ್ ಕೂಡ ಹೋಯ್ತು. ಈ ಅಣ್ಣನ ತಾವು ಫೋನ್ ಕೇಳೋಣ ಅಂದರೆ ಪಾಪ ಫೋನು ತಂದಿಲ್ಲ ಮಳೆ ಅಂದ್ಬಿಟ್ಟು. ನಡೀರಿ ಮಾವ, ಫಸ್ಟು ಸುಷ್ಮಾ ಹೆಂಗಿದ್ದಾಳೆ ನೋಡೋಣ. ಅವಳು ಗಾಬರಿ ಗಿಬ್ರಿ ಆಗ್ಬಿಟ್ಟವಳು, ತುಂಬಿದ ಬಸ್ಸಿ ಬೇರೆ, ದಿನ ಬೇರೆ. ಬನ್ನಿ ಮಾವ, ಫಸ್ಟ್ ಹೋಗಿ ಸುಷ್ಮನ್ ನೋಡೋಣ.
ಹ್ಞೂ ಬುದ್ಧಿ, ಮೊದ್ಲೋಗಿ ನಿಮ್ಮ ಮಗ ಹೆಂಗದೆ ಅಂತ ನೋಡ್ರಿ. ಹ್ಞೂ ಕರ್ಕೊಂಡೋಗ್ರಿ ನಿಮ್ಮ ಅಳಿಯನ್ನ. ಹ್ಞೂ ಪಾಪ ಮಗ ಬಸ್ರಿ ಅಂತೀರಿ, ಹ್ಞೂ ಪಾಪ ಗಾಬ್ರಿ ಗಿಬ್ರಿ ಆಗಿದ್ದತ್ತು. ಹ್ಞೂ ದಿನ ಅಂತೀರಿ, ಹೊಸಿ ಚೆನ್ನಾಗಿ ನೋಡ್ಕೊಳ್ಳಿ, ಮಳೆಗಾಲ ಬೇರೆ. ಹ್ಞೂ
ಹ್ಞೂ ಕಣಪ್ಪ ಸುಬ್ಬ, ಕರ್ಕೊಂಡೋಯ್ತೀನಿ. ನಿನ್ನ ನಿನ್ನಿಂದ ತುಂಬ ದೊಡ್ಡ ಉಪಕಾರ ಆಯಿತು ಕಣ್ಲ. ಮತ್ತು ಅಳಿಯಂದರೆ ಪಾಪ ನಿಮ್ಮ ಅಪ್ಪಾಜಿಯವರು ಗಾಬರಿ ಆಗಿರ್ತಾರೆ ಕಣ ಅಳಿಯಂದರೆ. ನಡೀರಿ, ನಾನು ಫೋನ್ ತಂದಿಲ್ಲ, ಮನೆಯಾಗ ಹೋಗಿ ಫೋನ್ ಮಾಡಿ ಹೇಳುಮ, ಇಲ್ಲ ಅವರು ಬಂದ್ಬಿಟ್ಟಾರು. ಹ್ಞೂ. ಅಯ್ಯೋ ಹೌದಾ ಮಾವ, ಅಪ್ಪಾಜಿಗೆ ಹೆಂಗೆ ಈ ವಿಷಯ ಗೊತ್ತಾಯಿತು? ಅಯ್ಯೋ ಅದು ಅಳಿಯಂದರೆ ನೀವು ಏಟತ್ತಾದರೂ ಬರಲಿಲ್ವಲ್ಲ, ಸುಷ್ಮನ್ನ ಗಾಬರಿ ನಮ್ಮ ಕೈಲಿ ನೋಡೋಕ್ಕಾಗಲಿಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಆಯ್ತದೆ ಅಂದ್ಬಿಟ್ಟು ಮಗನೇ ನೀವು ಮನೆಯಿಂದ ಬಿಟ್ಟಿದ್ದೀರೋ ಇಲ್ವೋ, ಮನೆಯಾಗೆ ಇದ್ದೀರೋ ಇಲ್ವೋ ಅಂದ್ಬಿಟ್ಟು ಗಾಬರಿ ಆಗಿದ್ಲ. ಅದಕ್ಕೆ ಮನೆಯಾಗ ಫೋನ್ ಮಾಡಿ ಕೇಳಪ್ಪಯ್ಯ, ನಮ್ಮ ಮಾವಯ್ಯನ ಹತ್ರ ಫೋನ್ ಇರ್ತದೆ ಕೇಳು ಅಂತ ಅಂದ್ಲು. ಅದಕ್ಕೆ ನಿಮ್ಮ ಅತ್ತೆ ಇಟ್ಕೊಂಡು ಫೋನ್ ಮಾಡ್ತು. ಆಗ ಹೇಳಿದ್ಲು, ಹ್ಞೂ ಯಾಕೋ ಅಳಿಯಂದ್ರೆ ಇನ್ನೂ ಬಂದಿಲ್ಲ, ಮನೆಯಾಗೆ ಇದ್ರೆ ಕೊಡ್ರಿ, ಫೋನ್ ಎತ್ತಿತ್ತಿಲ್ಲ ಅಂತ. ಆಗ ನಿಮ್ಮ ಅಪ್ಪಾಜಿ ಇಟ್ಕೊಂಡು ಅಯ್ಯೋ ಬೆಳಗ್ಗೆನೇ ಹೋದ್ನಲ್ಲವ ಇನ್ನೂ ಬಂದಿಲ್ವೇ ಅಂತ ಅವರು ಗಾಬರಿ ಆಗವ್ರೆ. ಹ್ಞೂ ನಾನು ಬರ್ತೀನಿ ನೋಡೋಕ್ಕೆ ಅಂತ ಹೇಳಿದ್ರು. ಅವ್ರು ಬರೋ ಅಷ್ಟೊತ್ತು ನಾವು ಹೋಗಿ ಫೋನ್ ಮಾಡುವ ನಡೀರಿ. ಹೌದಾ, ಹಾಗಾದರೆ ಮೊದಲು ಹೋಗಿ ಅಪ್ಪಾಜಿಗೆ ಫೋನ್ ಮಾಡೋಣ ನಡೀರಿ ಮಾವಯ್ಯ. ಹ್ಞೂ ಸರಿ, ಬರ್ರಿ ಬರ್ರಿ ಅಳಿ ಅಂದರೆ ನಡೀರಿ. ಹ್ಞೂ ಅಣ್ಣ ಸುಬ್ಬಣ್ಣ, ನಾವಿನ್ನೂ ಹೋಗಿ ಬರ್ತೀವಿ. ನಿಮ್ಮಿಂದ ನಮಗೆ ತುಂಬ ಉಪಕಾರ ಆಯಿತು. ನೀವು ಮಾಡಿದ ಸಹಾಯನ ನಾನು ಈ ಜೀವನ ಪೂರ್ತಿ ಮರೆಯಲ್ಲ.
ಅಯ್ಯೋ ಹಂಗೆಲ್ಲ ಯಾಕಂತೀರಣ್ಣಯ್ಯ, ನಿಮ್ಮ ಮಾವನವ್ರು ಇಲ್ದಿದ್ದಿದ್ರೆ ನಾನು ಈ ಊರ್ನಾಗ ಬಂದು ಒಂದು ನೆಲೆ ಕಾಣಕ್ಕಾಯ್ತೈತೆ. ಹ್ಞೂ ನಾನು ಈ ಊರ್ನಾಗೆ ಹೆಂಡತಿ ಮಕ್ಳು ಸಮೇತ ಬಂದಾಗ ನಮಗೆ ಇರೋಕ್ಕೊಂದು ನೆಲೆ ಇರಲಿಲ್ಲ. ಹ್ಞೂ ಗೌಡ್ರ ಪಾಪ ಅವರೇ ಹ್ಞೂ ನಮಗೆ ಒಂದು ನೆಲೆ ಇರೋಕ್ಕೆ ಒಂದು ಅಂಗಡಿ ಅಂತ ಎಲ್ಲ ಎಷ್ಟು ಸಹಾಯ ಮಾಡೋರು ಗೊತ್ತೇ. ಅವು ಸಹಾಯದ ಮುಂದೆ ನನ್ನ ಸಹಾಯ ಎಂಥದ್ದು ಇಲ್ಲ ಕಣಣ್ಣಯ್ಯ. ನೀವೇನು ಬೇಸ ಬೇಸರ ಮಾಡ್ಕೋಬೇಡ್ರಿ. ಹ್ಞೂ ಹೋಗ್ರಿ ಪಾಪ, ನಿಮ್ಮ ಹೆಂಡ್ತಿ ಬೇರೆ ಬಸ್ರಿ ಅಂತೆ, ಹೋಗಿ ಫಸ್ಟು ಅವ್ರು ನೋಡೋಗ್ರಿ. ಹ್ಞೂ ಪಾಪ ಅವ್ರಿಗೋಸಿ ಸಮಾಧಾನ ಮಾಡೋಗ್ರಿ. ಹೆಂಗದ ಮಗ ಇವನು, ಕರ್ಕೊಂಡೋಗ್ರಿ ಗೌಡ್ರೆ, ಕರ್ಕೊಂಡೋಗ್ರಿ. ನಾನು ಗಾಡಿಯ ರಿಪೇರಿ ಮಾಡ್ಕೊಬಂದು ನಿಮ್ಮ ಮನೆ ಹತ್ರಕ್ಕೆ ಬಿಡಿಸ್ತೀನಿ. ಹ್ಞೂ ಹೋಗ್ರಿ, ಇವಾಗ ಹೋಗ್ರಿ. ಸದ್ಯಕ್ಕೆ ಮೊದಲು ಮನೆಗೆ ಸೇರ್ಕೊ ಹೋಗ್ರಿ. ಹ್ಞೂ ಯಾಕೋ ಮಳೆ ಸಾನೆ ಆದಂತದೆ, ಇಲ್ಲ ಆಗಕ್ಕಿಲ್ಲ, ಗಾಡಿ ರೆಡಿ ಆಗಕ್ಕಿಲ್ಲ. ಹ್ಞೂ ನಾನು ತಕೊಂಡೋಗ್ತೀನಿ ಮನೆ ತಕ್ಕ ತಕೊಂಡೋಗಿ ಅದೇನು ನೋಡ್ಕೊಂಡು ತಂದು ನಿಲ್ಲಿಸ್ತೀನಿ ಕಣ್ ಹೋಗ್ರಿ.
ಸರಿ ಕಣ್ಲ ಸುಬ್ಬ, ಮನೆ ತಕ್ ಬಾ. ಹ್ಞೂ ಸರಿನೇ. ಹ್ಞೂ ಬರ್ರಿ ಅಳಿಯಂದ್ರೆ, ಬರ್ರಿ ಮೊದಲು ಹೋಗುಮ. ಸರಿ ಮಾವಯ್ಯ, ಬನ್ನಿ ಹೋಗುಮ. ಅಳಿಯಂದ್ರೆ ಹುಷಾರು, ನಿಧಾನವಾಗಿ ಬರ್ರಿ. ಹ್ಞೂ ಮಾವಯ್ಯ ಸರಿ ನಡೀರಿ, ನೀವು ಹುಷಾರು.
ನೋಡಿದ್ರಲ್ಲ ವೀಕ್ಷಕರೇ, ಈ ಮಳೆಯಿಂದಾಗಿ ನಮ್ಮ ಕೆರೆಯೆಲ್ಲ ತುಂಬೋಗವೆ. ಹ್ಞೂ ಇವತ್ತಂತೂ ಒಂದು ದೊಡ್ಡ ಅನಾಹುತನೆಯ ತಪ್ತು. ಹ್ಞೂ ಪಾಪ ನಮ್ಮ ಗೌಡ್ರಳಿಯ ಹ್ಞೂ ಕೆರೆಯಾಗಿ ಕೊಚ್ಕೊಂಡು ಹೋಗ್ಬಿಡೋರು. ಹ್ಞೂ ಹೊಸಿ ತಡ ಆಗಿದ್ರು ನಾನು ಬರೋದು. ಹ್ಞೂ ಹೆಂಗೋ ಪಾಪ ಉಳ್ಕೊಂಡ್ರು. ಮಗಳು ಬೇರೆ ಬುಸ್ರಿ ಅಂತೆ ಗೌಡ್ರು ಮಗಳ ಮ್ಯಾಕೆ ಪ್ರಾಣನೇ ಇಕ್ಕೊಂಡವ್ರೆ. ಹ್ಞೂ ಹ್ಞೂ ಸರಿ, ಹೆಂಗೋ ದೇವ್ರ ದಯದಿಂದ ಏನೂ ಆಗಲಿಲ್ವಲ್ಲ. ಹ್ಞೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವೀಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮತ್ತು ಕಾಮೆಂಟ್ ಮೂಲಕ ಏನಾದರೂ ತಿಳಿಸಿದ್ರೆ ನಮಗೂ ವಿಡಿಯೋ ಮಾಡೋಕ್ಕೆ ನಮಗೂ ಇಂಟ್ರೆಸ್ಟ್ ಬರ್ತದೆ. ಅದಕ್ಕೆ ನಿಮ್ಮ ಸಪೋರ್ಟ್ ನಮಗೆ ಮುಖ್ಯ. ಇಲ್ಲ ಅಂತಂದರೆ ನಮಗೂ ಬೇಜಾರು. ಅದು ಅಲ್ಲದೆ ನಾವು ವೀಡಿಯೋಸ್ ಮಾಡೋದು ಏನು ಗೊತ್ತಾ, ಒಸಿ ನಮ್ಮ ನೋವು ಕಳೀಬೋದು ಅಂತ. ಯಾವ ಟೆನ್ಷನು, ಅಯ್ಯೋ ವರ್ಕ್ ಪ್ರೆಷರ್ ಜಾಸ್ತಿ, ಸುಮ್ಮನೆ ಆ ಟೆನ್ಷನ್ ಈ ಟೆನ್ಷನ್ ಅಂತ ಇರ್ತದೆ ನಮಗೂ. ಅದಕ್ಕೆ ಬೇಜಾರಾಗ್ಬಿಡ್ತದೆ. ನಮ್ಮ ಬೇಜಾರು ಕಳೆಯೋಕ್ಕೆ ಅಂತಲೇ ಈ ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವಿಡಿಯೋಸ್ನ ನೋಡಿ ಅಂತ ಕೇಳ್ಕೊತಿದ್ದೀನಿ. ಧನ್ಯವಾದಗಳು ವೀಕ್ಷಕರೇ.